ನನ್ನ ಹೆಸರು ಶ್ರೀನಿವಾಸ ರೆಡ್ಡಿ ಅಂತೇಳಿ, ಮೂಲತಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನೇಕಲ್ ತಾಲೂಕು ಚಂದಾಪುರದವರಾಗಿದ್ದು, ನಾನು ವೃತ್ತಿಯಲ್ಲಿ ದೈಹಿಕ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾಯಿದ್ದೆ. ಆ ದೈಹಿಕ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾ ಮಾಡ್ತಾನೆ ನಾನು ಅಲ್ಲಿ ಫ್ಲೋರಿಕಲ್ಚರಲ್ಲಿ ಹೂವುಗಳನ್ನು, ವಿಶೇಷವಾದ ಹೂವು, ಅಲಂಕಾರಿಕ ಹೂವುಗಳನ್ನು ಸಹ ನಾನು ಬೆಳೀತಾ ಇದ್ದೆ. ಅಲ್ಲಿ ಅನಿವಾರ್ಯ ಕಾರಣಗಳಿಂದ ಅಲಂಕಾರಿಕ ಹೂವುಗಳನ್ನು ಬೆಳೆಯೋದಕ್ಕೆ ನನಗೆ ತುಂಬಾ ಕಷ್ಟವಾಯಿತು. ಒಂದು ಎಕರೆ ಜಾಗದಲ್ಲಿ ಆರು ಬೋರ್ಗಳನ್ನು ಹಾಕಿ ಸುಮಾರು ಇಪ್ಪತ್ತೈದು ಲಕ್ಷ ಲಾಸ್ ಆಯಿತು. ಸರಿ, ಇಲ್ಲಿ ನೀರಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಆ ಜಾಗವನ್ನು ಬಿಟ್ಟು ಈಗ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಮಂಗಲ ಗ್ರಾಮದಲ್ಲಿ ಇಪ್ಪತ್ತೊಂದು ಎಕರೆ ತೋ ಜಾಗವನ್ನು ತೆಗೆದುಕೊಂಡು ಇದರಲ್ಲಿ ಭಾಳಷ್ಟು ಜಾತಿಯ ಹಣ್ಣು ಹಂಪಲುಗಳು ಮತ್ತು ತೆಂಗುಗಳನ್ನು, ಅಡಿಕೆಯನ್ನು ಮತ್ತು ಮಸಾಲೆ ಸಾಮಗ್ರಿಗಳನ್ನು ಸಹ ನಾನು ಬೆಳೆದಿದ್ದೇನೆ. ಇದು ನನಗೆ ಒಂದು ಕನಸಾಗಿತ್ತು. ಇದೇ ರೀತಿ ನಾನು ಬೆಳಿಬೇಕು ಅನ್ನುವಂಥದ್ದು ನನ್ನ ಕನಸಾಗಿತ್ತು. ನನ್ನ ತೋಟ ಮಾದರಿ ತೋಟವಾಗಿದೆ. ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ನನಗೆ ಪ್ರಥಮ ಬಹುಮಾನವನ್ನು ಸಹ ಕೊಟ್ಟಿದ್ದಾರೆ. ಸರ್ಕಾರದಿಂದ ನನಗೆ ಇಪ್ಪತ್ತೈದು ಸಾವಿರಗಳ ಧನ ಸಹಾಯವನ್ನು ಕೊಟ್ಟಿದ್ದಾರೆ. ಕೃಷಿಯಲ್ಲಿ ನನಗೆ ನಾನು ಹುಟ್ಟಿದಿಂದನೂ ನಮ್ಮ ತಂದೆ ತಾಯಿಯವರು ಮೂಲತಃ ವ್ಯವಸಾಯದಲ್ಲೇ ಮುಂದೆ ಬಂದಿರುವಂಥವ್ರು. ಅವರು ನಮಗೆ ಮೂವತ್ತೈದು ಎಕರೆ ಜಮೀನಿತ್ತು ಆನೇಕಲ್ ತಾಲೂಕಿನಲ್ಲಿ. ಆವಾಗಲಿಂದಲೂ ನಾವು ವ್ಯವಸಾಯವನ್ನು ಮಾಡಿಕೊಂಡೇ ಬರ್ತಾಯಿದ್ದೀವಿ. ಆ ವ್ಯವಸಾಯದಲ್ಲೇ ಮುಂದುವರೆದಿದ್ವಿ. ನನಗೆ ಈಗ ಅರವತ್ತಾರು ವರ್ಷ ವಯಸ್ಸಾಗಿದ್ದರೂ ಸಹ ನಾನು ಸುಮಾರು ಒಂದು ಐವತ್ತು ವರ್ಷದಿಂದ ನಾನು ಕೃಷಿಯನ್ನೇ ಅಳವಡಿಸ್ಕೊಂಡು ಬಂದಿದ್ದೀನಿ ಸರ್. ನಾನು ನಮ್ಮ ತೋಟದ ಎಲ್ಲ ಬೆಳೆಗಳಿಗೂ ಸಹ ನಾನು ಡಾಕ್ಟರ್ ಸಾಯಿಲನ್ನು ಕೊಡ್ತಾ ಇದ್ದೆ. ಜೊತೆಗೆ ನಮಗೆ ಮತ್ತೆ ಇಲ್ಲಿ ಏನಾಯಿತು, ನಮ್ಮ ಕೊಳ್ಳೇಗಾಲದಲ್ಲೇ ನಮಗೆ dr soil ಸಿಗೋ ಶುರುವಾಯಿತು. ಆ ಡಾಕ್ಟರ್ ಸಾಯಿಲನ್ನು ನಾನು ಈಗ ಹನ್ನೊಂದು ವರ್ಷ ತೋಟ ಮಾಡ್ತಾಯಿದ್ದೀನಿ. ಸುಮಾರು ನಾನು ಒಂದು ಎಂಟು ವರ್ಷದಿಂದ ಡಾಕ್ಟರ್ ಸಾಯಿಲನ್ನು ನಾನು ಬಳಸ್ತಾ ಇದ್ದೀನಿ ಸರ್. dr soil ಬಳಸ್ತಾ ಇರೋದ್ರಿಂದ ಅತಿ ಹೆಚ್ಚು ಇಳುವರಿಯನ್ನು ಪಡೆಯಬಹುದು. ನಮ್ಮ ಭೂಮಿಯನ್ನು ಕೆಮಿಕಲ್ ಗೊಬ್ಬರಗಳಾಕಿ ಭೂಮಿ ತಾಯಿಯ ಒಡಲನ್ನು ಎಲ್ಲ ಬರಿದು ಮಾಡಿಟ್ಟಿದ್ದಾರೆ, ವಿಷಮುಕ್ತ ವಿಷವಾಗಿ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಈ ಡಾಕ್ಟರ್ ಸಾಯಿಲನ್ನು ಕೊಡೋದ್ರಿಂದ ವಿಷಮುಕ್ತವಾದ ಆಹಾರವನ್ನು ನಾವು ಸೇವಿಸೋದಕ್ಕೆ ಒಂದು ಅವಕಾಶವಾಗುತ್ತೆ. ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ನಾವು ನಿರೀಕ್ಷೆ ಮಾಡಿದಂತಹ ನಾವು ಎಷ್ಟು ನಿರೀಕ್ಷೆ ಮಾಡಿರ್ತೀವಿ, ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಹೆಚ್ಚಿನ ಫಸಲನ್ನು ಸಹ ನಾವು ಡಾಕ್ಟರ್ ಸಾಯಿಲಿಂದ ಪಡ್ಕೋಬಹುದು. ಎರೆಹುಳುಗಳ ಉತ್ಪತ್ತಿಯು ಸಹ ಜಾಸ್ತಿ ಆಗ್ತಾಯಿದೆ, ಭೂಮಿಯ ಫಲವತ್ತತೆಯು ಸಹ ಜಾಸ್ತಿ ಆಗ್ತಾಯಿದೆ. ಆದ್ದರಿಂದ ಪ್ರತಿಯೊಬ್ಬ ರೈತರಿಗೆ ಹೇಳೋದು ನಾನಿಷ್ಟೇ, ಸಾವಯವ ಕೃಷಿಯನ್ನು ಅಳವಡಿಸ್ಕೊಳ್ಳಿ, ಅದರಲ್ಲಿ ಡಾಕ್ಟರ್ ಸಾಯಿಲನ್ನು ಸಹ ಅಳವಡಿಸಿಕೊಂಡು ಅತಿ ಹೆಚ್ಚು ಹೆಚ್ಚಿನ ಫಸಲನ್ನು ನಿರೀಕ್ಷೆ ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸಿ ಅಂತೇಳಿ ನಾನು ಹೇಳ್ಕೊಳ್ತಾ ಇದ್ದೀನಿ.